ಅರಣ್ಯ ಇಲಾಖೆಯ ಆಶ್ರಯದಲ್ಲಿ Yellapur ಪಟ್ಟಣದ ಸಸ್ಯೋದ್ಯಾನದಲ್ಲಿ ವೃಕ್ಷಾರೋಪಣ ಕಾರ್ಯಕ್ರಮವನ್ನು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹರ್ಷಬಾನು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಪಿ ಹರ್ಷಬಾನು, ಮರುಭೂಮಿಯಾಗುವುದನ್ನು ತಡೆಗಟ್ಟಲು ಮತ್ತು ಬರಗಾಲವನ್ನು ತಡೆಯಲು ಅರಣ್ಯ ಮತ್ತು ಪರಿಸರ ಸಂರಕ್ಷಣೆಯಿಂದ ಮಾತ್ರ ಸಾಧ್ಯ. ರಾಸಾಯನಿಕಗಳ ಬಳಕೆ, ಪ್ಲಾಸ್ಟಿಕ್ ಬಳಕೆ ಮತ್ತು ಇನ್ನಿತರ ನಾನಾ ಕಾರಣಗಳಿಂದ ಭೂಮಿಯ ತಾಪಮಾನ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದೆ. ನಮ್ಮ ಜೀವನದ ಅವಿಭಾಜ್ಯ ಅಂಗವಾದ ಮತ್ತು ನಮಗೆಲ್ಲ ಆಶ್ರಯ ತಾಣವಾದ ಈ ಭೂಮಿಯ ಫಲವತ್ತತೆಯನ್ನು ನಾವು ಸಂರಕ್ಷಿಸಬೇಕು. ನಮ್ಮ ಪರಿಸರವನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ತಾಪಮಾನ ಏರಿಕೆಯನ್ನು ತಡೆಯಬೇಕು, ಪರಿಸರ ಸಂರಕ್ಷಣೆಗೆ ಎಲ್ಲರೂ ಕೈಜೋಡಿಸಬೇಕು ಎಂದರು.
ಉತ್ತಮ ಪರಿಸರ ಏನು ಅನ್ನೋದಕ್ಕೆ ಉದಾಹರಣೆ ಕೊಡಬೇಕಂದ್ರೆ ನಾವು ಏನು ಬಹುಶಃ ಯಲ್ಲಾಪುರವನ್ನು ಒಂದು ಉದಾಹರಣೆಯಾಗಿ ಕೊಡ್ಬೋದು. ಆ ಪರಿಸರವನ್ನು ನಾವು ಒಂದು ಕಾಪಾಡಿಕೊಳ್ಳಲ್ಲಿ ಇದೆಲ್ಲರೂ ಎಲ್ಲ ಹಿರಿಯರು ಏನು ತಲೆಮಾರುಗಳಿಂದ ಇದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ, ಅವ್ರ ಪಾತ್ರ ಅತ್ಯಂತ ಹಿರಿದಾಗಿರುತ್ತೆ. ಅದಕ್ಕೋಸ್ಕರನೇ ಜನಪದಿಯರು ಹೇಳಿದ್ದಾರೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿನ ನಾನೊಂದು ಗಳಿಗೆ ನೆನೆದೇನ. ಈ ರೀತಿ ಒಂದು ಸಾಂಸ್ಕೃತಿಕವಾಗಿ ಭೂಮಿ ತಾಯಿ, ಅದರ ಒಂದು ಪರಿಸರ, ಅದು ನಮ್ಮ ಅವಿಭಾಜ್ಯ ಅಂಗ ಅಂತೇಳಿ ಅದನ್ನೆಲ್ಲ ಪೂಜಿಸ್ತಾ ಇದ್ದೀವಿ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಸಹ ನಾವು ಕೈಗೂಡಿ ಇದನ್ನು ಸಂರಕ್ಷಣೆಯಲ್ಲಿ ತೊಡಗಿಕೊಳ್ಳಬೇಕಾಗುತ್ತದೆ. ಈ ವರ್ಷದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಒಂದು ಥೀಮ್ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಲ್ಯಾಂಡ್ ರಿಸ್ಟೋರೇಷನ್ ಮತ್ತು ಡ್ರಾಟ್ ಇದ್ರದ್ದು ರಿಸೈಲೆನ್ಸ್, ಡೆಸರ್ಟಿಫಿಕೇಶನ್ ರಿಸೈಲೆನ್ಸ್ ಅಂತ ಹೇಳಿ ಅದ್ರ ಥೀಮ್ ಇದೆ. ಇದ್ರ ಅರ್ಥ ಏನಂದರೆ, ಬರ್ತಾ ಬರ್ತಾ ನಾವು ನಮ್ಮ ಭೂಮಿಯನ್ನು ಫಲವತ್ತತೆಯನ್ನು ಕಳ್ಕೊತಾ ಇದೆ. ಹಾಗಾಗಿ ಮತ್ತೆ ಆ ಫಲವತ್ತತೆಯನ್ನು ಉಳಿಸ್ಲಿಕ್ಕೆ ನಾವು ಕಾರ್ಯೋನ್ಮುಖರಾಗಬೇಕು. ಆ ಫಲವತ್ತತೆ ಉಳಿದ್ರೆ ಮಾತ್ರ ನಾವು ಏನು ಮರುಭೂಮಿಗಳಾಗ್ತಾ ಇದೆ, ಸೃಷ್ಟಿ ಆಗ್ತಾ ಇದೆ, ಆ ಮರುಭೂಮಿಗಳು ಆ ಸೃಷ್ಟಿಯಾಗೋದನ್ನ ತಡಿಬೋದು. ಅದೇ ರೀತಿ ಬರವನ್ನು ಸಹ ತಡಿಬೋದು. ಈ ವರ್ಷನೇ ನಾವು ವಿಚಾರ ಮಾಡಿದ್ರೆ ಸುಮಾರು ಐವತ್ನಾಲ್ಕು ಡಿಗ್ರಿವರೆಗೂ ನಾಗ್ಪುರದಲ್ಲಿ ತಾಪಮಾನ ಹೋಗಿದೆ. ಅದೇ ನಾವು ಯಲ್ಲಾಪುರದಲ್ಲಿ ಬಂದಾಗ ನಲವತ್ತು ನಲವತ್ತೆರಡು ಡಿಗ್ರಿ ಸೆಂಟಿಗ್ರೇಡ್ವರೆಗೂ ತಾಪಮಾನ ಹೆಚ್ಚಾಗಿದೆ. ಹಿಂದೆಂದೂ ನಾವು ಈ ರೀತಿಯಾದಂಥ ಒಂದು ತಾಪಮಾನ ಏರಿಕೆ ಮತ್ತು ನೀರು ಕಡಿಮೆ ಆಗಿದ್ದಂಥದ್ದು ನಾವು ನೋಡಿರಲಿಲ್ಲ ಅಂತ ಇಲ್ಲಿನ ಸ್ಥಳೀಯರು ಅನೇಕರು ನನ್ನ ಜೊತೆ ಚರ್ಚೆ ಮಾಡ್ಬೇಕಾದ್ರೆ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವೆಲ್ಲರೂ ಜೊತೆಗೂಡಿದ್ರೆ ಮಾತ್ರ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಭೂಮಿಯನ್ನು ಉಳಿಸಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅದರಲ್ಲಿ ಪಶ್ಚಿಮ ಘಟ್ಟಗಳ ಒಂದು ಸಂರಕ್ಷಣೆ ಅತ್ಯಂತ ಪ್ರಮುಖವಾದದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಭಾಗಿಯಾಗೋಣ.
A C F Ananda, R F O L A Math, ಸಹಾಯಕ ವಲಯ ಅರಣ್ಯಾಧಿಕಾರಿ ಸಂಜೀವ್ ಕುಮಾರ್ ಬೋರ್ಗಲ್ಲಿ, ಅಲ್ತಾಫ್, ಅಶೋಕ್ ಶಿರಗಾವಿ, ಶರಣಬಸು ಹಾಗೂ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. G N Bhat Tattigadde, Nudisiri news, Yellapur.